ಹೆಣ್ಮಗು ಹೆಣ್ಮಗು ಓ.
ಇದು ಸಡನ್ನಾಗಿ ನುಗ್ಬಿಡ್ತಾರೆ ಗುರು, ಇಂಡಿಕೇಟ್ರ್ ಹಾಕದೆ. ಓ, ಇಂಡಿಕೇಟ್ರ್ ಹಾಕ್ತಿದ್ದಾರೆ ಗುರು ಈ ಕಾಲದಲ್ಲೂ.
ಅರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ.
ಏನು ಗುರು ಇದು ಡ್ರೆಸ್ಸು? ಈ ಬಿಸಿಲಿಗೆ ಪಾಪ ಸೆಕೆಗೆ ಈ ಥರ ಡ್ರೆಸ್ ಹಾಕೊಂಬಂದಿರಬೇಕು. ಮತ್ತೆ ನಾವೇನಾದರೂ ಕಮೆಂಟ್ ಮಾಡೋದು ಆಮೇಲೆ ಯಾಕೆ ಸುಮ್ಮನೆ? ಅವ್ರವ್ರ ಫ್ರೀಡಮ್ ಅವ್ರವ್ರಿಗೆ, ನಮಗೆ ಯಾಕೆ?
ಏನಂತೀರಾ ಅಷ್ಟೇ.
ಸ್ವಲ್ಪ ನಿಧಾನಕ್ಕಾದರೂ ಹೋಗ್ಗುರು, ಈ ಸ್ಪೀಡಲ್ಲಿ ಹಾಯ್ಕೊಂಡು ಗೀಯ್ಕೊಂಡ್ಯಾ. ಮೊದಲೇ ಸಿಕ್ಕಾಪಟ್ಟೆ ಟೆಂಪ್ರೇಚರು, ಈ ಥರ ಡ್ರೆಸ್ಗಳೆಲ್ಲ ಹಾಕ್ಕೊಂಡ್ರೆ ಹೆಂಗೆ ಗುರು ಜೀವ ತಡ್ಕೊಳೋದು? ರೋಡಲ್ಲಿ ಹೋಗೋರು ಕಣ್ಗಳೇ ಮುಚ್ಚಿಲ್ಲ ಗುರು, ನೋಡಿ ಗುರಾಯಿಸ್ಕೊಂಡು ನೋಡ್ತಾನೆ. ಈ ಥರ ಎಲ್ಲ ಡ್ರೆಸ್ ಹಾಕಿದ್ರೆ ಬಿಡ್ತಾರೆ ನಮ್ಮ ಹುಡುಗರು?
ಹೀಗೆ ಓಡಾಡಿದ್ರೆ ನಮ್ಮ ಕಿಲಾಡಿ ಹುಡುಗರು ಬಿಡುವುದುಂಟಾ? ಜಮಾಯಿಸಿ ಬಿಡ್ತಾರೆ.
ಡ್ರೆಸ್ ಬಗ್ಗೆ ಅಂತಲ್ಲ, ಪಬ್ಲಿಕಲ್ಲಿ ಓಡಾಡಬೇಕಾದ್ರೆ ಸ್ವಲ್ಪ ಡ್ರೆಸ್ ಸೆನ್ಸ್ ಕೂಡ ಇಂಪಾರ್ಟೆಂಟ್ ಅನಿಸುತ್ತೆ ನಂಗೆ ತಿಳಿದು. ಯಾಕೆಂದರೆ ನಮ್ಮ ಕಲ್ಚರ್ ನಾವು ಇನ್ನೂ ಕಾಪಾಡ್ಕೊಂಡು ಹೋಗಬೇಕು. ಮತ್ತು ಆ ಥರ ಡ್ರೆಸ್ಗಳು ಹಾಕ್ಕೊಳೋದು, ನಾವೇನೋ ನೋಡೋದು, ಮತ್ತು ಅದು ಕಮೆಂಟ್ ಮಾಡೋದು, ಅದೆಲ್ಲೆಲ್ಲೋ ಹೋಗೋದು, ಯಾಕೆ ಬೇಕು ಗುರು ನಮಗೆ? ಅವ್ರವ್ರ ಇಷ್ಟ, ನಿಮ್ಮ ಇಷ್ಟ ಬಂದಂಗೆ ನೀವಿರಿ. ಜೀವನದಲ್ಲಿ ಒಂದಿನ ಆದರೂ ರೇಸ್ ಕೋರ್ಸ್ಗೆ ಹೋಗ್ಬೇಕು ಗುರು, ಅಟ್ಲೀಸ್ಟ್ ಅದು ನೋಡೋಕ್ಕಾದ್ರೂ ಹೋಗಬೇಕು ಅಂತ ಆಸೆ. ದಿನ ಅಟ್ಲೀಸ್ಟು ವಾರಕ್ಕೆ 2-3 ದಿನ ಈ ರೋಡಲ್ಲಿ ಓಡಾಡ್ತೀನಿ. ಹೋದಾಗೆಲ್ಲ ಈ ಥರ ಅನ್ಕೊತೀನಿ, ಗುರು ಒಳಗಡೆ ಒಂದು ಸಲ ಹೋಗಬೇಕು, ನೋಡಬೇಕು ರೇಸ್ನ ಅಂತ. ಬಟ್ ಟೈಮ್ ಕೂಡ ಬರ್ತಿಲ್ಲ ಟೈಮು. ಸೊ ಇವ್ರು ನೋಡಿ, ಸಿಗ್ನಲ್ ಇರೋದಕ್ಕೆ ಹಂಗೆ ಮುಂದೆ ಹೋಗಿ ರೈಟ್ ಬಂದ್ಬಿಟ್ರೆ ಡೈರೆಕ್ಟ್ ಹೋಗ್ಬೋದು ಅಂತ. ಇಲ್ಲಿ ಕೂಡ ಹೆವಿ ಟ್ರಾಫಿಕ್ ಇತ್ತು, ಬಟ್ ಇಲ್ಲಿ ಫ್ಲೈಓವರ್ ರೆಡಿ ಮಾಡಿದ್ಮೇಲೆ ಸ್ವಲ್ಪ ಫುಲ್ಲು ಟ್ರಾಫಿಕ್ ಕ್ಲಿಯರ್ ಆಗಿಬಿಡ್ತು. ಸೊ ಮೊದಲು ಸಿಕ್ಕಾಪಟ್ಟೆ ದೂರ ಟ್ರಾಫಿಕ್ ವೆಯ್ಟ್ ಮಾಡಬೇಕಿತ್ತು ನಾವು. ಈವ್ನಿಂಗ್ ಟೈಮಲ್ಲಿ ಇನ್ನೂ ಕೂಡ ಇಲ್ಲಿ ಸಿಕ್ಕಾಪಟ್ಟೆ ಜಾಮ್ ಆಗುತ್ತೆ. ಸೊ ನಾವು ಮಧ್ಯಾಹ್ನ ಇರೋದ್ರಿಂದ ಸ್ವಲ್ಪ, ಓ ಹೆಣ್ಮಗು, ಸ್ವಲ್ಪ ನಿಧಾನಕ್ಕೆ ಹೋಗ್ಬೇಕು ಗುರು, ಸಡನ್ನಾಗಿ ಬಂದ್ಬಿಡ್ತಾರೆ. ಇಂಡಿಕೇಟ್ರ್ ಹಾಕ್ತಾ ಇದ್ದಾರೆ ಗುರು ಈ ಕಾಲದಲ್ಲೂ. ಸರ್ಪ್ರೈಸ್ ಆಗ್ಬಿಟ್ಟೆ ನಾನು. ನೋಡಿ, ಈ ಥರ ರೂಲ್ಸ್ ಫಾಲೋ ಮಾಡ್ಕೊಂಡು ಆರಾಮಾಗಿ ಹೋದರೆ ಯಾವುದೂ ಆಗಲ್ಲ. ಸೊ ಕೆಲವೊಬ್ರು ಡ್ಯಾಡ್ ಲಿಟಲ್ ಪ್ರಿನ್ಸೆಸ್ಗಳು ಇರ್ತಾರೆ, ಹೆಂಗಂದ್ರೆ ಹಂಗೆ ನುಗ್ಗಿಸ್ತಾರೆ, ಆಕ್ಸಿಡೆಂಟ್ಗಳು ಮಾಡ್ಕೊತಾರೆ.